ಅಲ್ಲಿ ಮಕ್ಕಳು ತಿಂಡಿ ಮಾಡ್ಕೊಂಬರಲ್ಲ. ತಿಂಡಿ ಮಾಡ್ಕೊಂಡ್ ಬಂದಿಲ್ಲ ಅಂತ ಹೇಳಿದ್ರೆ ಅಫ್ಕೋರ್ಸ್ HB ಕಮ್ಮಿ ಆಗತ್ತೆ, BP low ಆಗತ್ತೆ. ಈ ಥರ ಇನ್ಸಿಡೆಂಟ್ಸ್ ಆಗೋ ಚಾನ್ಸಸ್. ಆನ್ ಟೈಮ್ ಮಲಗ್ತಾ ಇಲ್ಲ ಮಕ್ಕಳು. ಸುಮಾರು 10, 11 ಗಂಟೆ, 12 ಗಂಟೆ ಮೊಬೈಲ್ ಯೂಸೇಜ್ ಮಾಡ್ಕೊಳ್ಳೋದು. ರಾತ್ರಿ ಊಟ ಮಾಡಿದ್ರೆ ಮಾಡ್ತಾರೆ, ಇಲ್ಲ ಅದೇ ಥರ ಮಲಗಿಬಿಡ್ತಾರೆ. ಮಾರ್ನಿಂಗ್ ಮತ್ತೆ ಸ್ವಲ್ಪ ಲೇಟಾಗಿ ಎತ್ತಾರೆ. ಅದಾದ ತಕ್ಷಣ ಕಾಲೇಜಿಗೆ ಟೈಮ್ ಆಗ್ತಾ ಇರತ್ತೆ. ತಿಂಡಿ ತಿಂದರೆ ತಿಂತಾರೆ, ಇಲ್ಲ ಹಾಗೆ ಕಾಲೇಜ್ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿರೋದ್ರಿಂದ. ಬಟ್ ಇದು ನಮಗೆ ತುಂಬ ಶಾಕ್ ಅನಿಸಿದೆ. ಯಾಕಂದರೆ ನಾನು ಸ್ವಲ್ಪ ಡೀಟೇಲಾಗಿ ಹೇಳ್ತೀನಿ, ನಿಮಗೆಲ್ಲ ಗೊತ್ತಾಗಲಿ ಅಂತ ಹೇಳಿ. ಸೊ ನಿನ್ನೆ ಸುಮಾರು 11:30 ಅಷ್ಟರಿಗೆ ಪ್ರಿವೇಲ್ ಸ್ಕೂಲ್ ಅಂತ ಇದೆ ಶಿವಮೊಗ್ಗದಲ್ಲಿ. ಆ ಸ್ಕೂಲ್ ಅವರು ನಮ್ಮ ಕಾಲೇಜಿಗೆ ಅವ್ರ ಆ್ಯನ್ಯುವಲ್ ಡೇಗೆ ಇನ್ವೈಟ್ ಮಾಡೋಕ್ಕೆ ಬಂದಿದ್ದರು ನನಗೆ. ಮತ್ತು ಅವ್ರ ಸ್ಕೂಲಲ್ಲಿ ಓದಿ ನಮ್ಮ ಕಾಲೇಜಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಇನ್ವೈಟ್ ಮಾಡೋಣ ಅಂತ ಬಂದಿದ್ದರು. ಅವ್ರ ಇನ್ವಿಟೇಷನ್ ಇಲ್ಲೇ ಇದೆ. ಇನ್ವಿಟೇಷನ್ ಕೊಡೋಕ್ಕೆ ಬಂದಿದ್ದರು. ನನಗೆ ಇನ್ವೈಟ್ ಮಾಡಾದಮೇಲೆ ಅವ್ರೇನು ಹೇಳಿದ್ರು, HM ಮತ್ತು ಅವ್ರ ಟ್ರಸ್ಟಿ, ಸರ್ ನಮ್ಮ ಮಕ್ಕಳಿಲ್ಲಿ ಓದ್ತಾ ಇದ್ದಾರೆ, ಅವ್ರಿಗೂ ಸಹ ನಾವು ಇನ್ವೈಟ್ ಮಾಡ್ತೀವಿ, ನಾಳೆ ಇದೆ ಥರ್ಸ್ಡೇ, ನಾಳೆ ಆ್ಯನ್ಯುವಲ್ ಡೇ ಇದೆ, ಮಕ್ಕಳು ಬರಲಿ ಅಂತ ಹೇಳಿ ಸ್ವಲ್ಪ ನಮ್ಮ ಮಕ್ಳಿಗೆ ಕರೀರಿ ಸರ್, ನಾನು ಇನ್ವೈಟ್ ಮಾಡಿಬಿಡ್ತೀನಿ ಅಂತ ನನಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು. ನಾನೇನು ಹೇಳಿದೆ, ಸರಿ ಸರ್, ಫಸ್ಟ್ ಕೆಳಗೆ ಎರಡು ರೂಮ್ ಇದೆ, ಅವ್ರಿಗೆ ಕರಿತೀನಿ, ಆಮೇಲೆ ಮೇಲೆ ಎರಡು ರೂಮಲ್ಲಿ ಓದ್ತಾ ಇದ್ದಾರೆ, ಅವ್ರಿಗೆ ನಾನು ಕರಿತೀನಿ ಅಂತ ಹೇಳಿ ಆ ಮಕ್ಳಿಗೆ ಕರಿಯೋಕ್ಕೆ ನಮ್ಮ ಮೇಡಮಿಗೆ ನಾನು ಕಳಿಸಿದೆ. ಅವ್ರು ಹೋಗಿ ಫಸ್ಟ್ ರೂಮಿಗೆ ಕರೆದು ಬಂದರು. ಅದಾದಮೇಲೆ ಸೆಕೆಂಡ್ ರೂಮಿಗೆ ಹೋಗಿ ಕರಿಬೇಕಾದ್ರೆ ಮಕ್ಕಳು ತುಂಬ ಖುಷಿಯಿಂದ, ಅವರು ಟೀಚರ್ಸ್ ಬಂದಿದ್ದಾರೆ, ಅವ್ರ ಪ್ರಿನ್ಸಿಪಲ್ ಬಂದಿದ್ದಾರೆ ಅಂತ ಹೇಳಿ ಖುಷಿಯಿಂದ, ನೀವು ನೋಡ್ದಂಗೆ ವಿಡಿಯೋಲಿ ನೋಡ್ದಂಗೆ ಎಷ್ಟು ಖುಷಿಯಿಂದ ಬರ್ತಾಯಿದ್ರು ಅವರು. ಇನ್ನು ಬಂದು ನನ್ನ ಚೇಂಬರ್ ಎಂಟ್ರೆನ್ಸಲ್ಲೇ ಸ್ಲಿಪ್ಪರ್ಸ್ ಬಿಡಬೇಕಾದ್ರೆ ಈ ಥರ ಇನ್ಸಿಡೆಂಟ್ ಒಂಥರ ಸಡನ್ನಾಗಿ ಅವರು ಅನ್ಕಾನ್ಷಿಯಸ್ ಆಗಿ ಬಿದ್ದುಬಿಟ್ರು. ಸೊ ಲೇಟರ್ ಆನ್ ನಮಗೆಲ್ಲ ಗೊತ್ತಾದಮೇಲೆ ಇಮಿಡಿಯೇಟ್ ಆಗಿ ನನ್ನ ಕಾರ್ ರೆಡಿ ಇತ್ತು. ಆವಾಗ ನಾನು ಮತ್ತು ಅವ್ರು HM ಬಂದಿದ್ರಲ್ಲ, ಅವರೆಲ್ಲ ಸೇರಿ ಇಮಿಡಿಯೇಟ್ಲಿ ಕಾರಲ್ಲಿ ಕರ್ಕೊಂಡು ನಾವು ಹಾಸ್ಪಿಟ್ಲಿಗೆ ಹೋದ್ವಿ. ಅಲ್ಲಿ ಮಧ್ಯದಲ್ಲಿ ಏನಾಯಿತು ಇನ್ಸಿಡೆಂಟ್ ಏನು ಗೊತ್ತಾ, ನಮಗೆಲ್ಲ ಫುಲ್ ಟೆನ್ಷನಲ್ಲಿದ್ವಿ ನಾವು, ಈ ಥರ ಆಯಿತು ಅಂತ ಹೇಳಿ. ಬಟ್ ಸೀದಾ ನಾವು ಹಾಸ್ಪಿಟ್ಲಿಗೆ ನಾವು ಕಳಿಸಿದ್ವಿ. ಅದಾದ ನಂತರ ಅವ್ರ ಪೇರೆಂಟ್ಸಿಗೂ ಸಹ ನಾವು ಇನ್ಫಾರ್ಮ್ ಮಾಡಿದ್ವಿ ಈ ಥರ ಆಗಿದೆ ಅಂತ ಹೇಳಿ. ಬಟ್ ಇದೇ ಥರ ಸ್ಕೂಲಲ್ಲೂ ಸಹ ಪ್ರಾಬ್ಲಮ್ ಆಗಿತ್ತಂತೆ. ನಮ್ಮ ಅವ್ರ ಇವರೇ HM ಹೇಳಿದ್ರು, ಸರ್ ಈ ಥರ ರೀಸೆಂಟ್ಲಿ ಆಗಿತ್ತು, ಅವ್ರ ಫ್ರೆಂಡ್ಸು ಸಹ ನಮಗೆ ಹೇಳಿದ್ರು ಈ ಥರ ಆಗಿತ್ತು ಅಂತ ಹೇಳಿ. ಬಟ್ ಅಲ್ಲಿ ಹೋದ್ಮೇಲೆ ಆ ಹೋಗಿದ್ದ 15 ನಿಮಿಷಕ್ಕೆ ಈ ಥರ ನಮಗೆ ಡಾಕ್ಟರ್ ಹೇಳಿದ್ರು, ಸರ್ ಈ ಥರ ಪಲ್ಸಸ್ ಎಲ್ಲ ಕಡಿಮೆ ಆಗಿಬಿಟ್ಟಿದೆ, ಮೇ ಬಿ ಉಳ್ಸೋದು ಕಷ್ಟ ಇದೆ ಅಂತ ಹೇಳಿದರು. ಅದಾದ ನಂತರ ಅವ್ರ ಪೇರೆಂಟ್ಸಿಗೆ ಕರೆದು ಅವ್ರಿಗೇನು ಇನ್ಫಾರ್ಮ್ ಮಾಡಬೇಕು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರು. There after ಆ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ನಮ್ಮ ಕಾಲೇಜಿಗೆ ಬಂದಿದ್ದರು. ಬಂದು CCTV footage ಎಲ್ಲ ನೋಡಿದ್ರು ಅವರು.
ಸರ್, ಹಾಸ್ಪಿಟಲ್ ಏನಾಯ್ತು ಸರ್? ಹಾಸ್ಪಿಟಲ್ ಏನಾಯ್ತು? 15 ನಿಮಿಷ.
ಹಾಸ್ಪಿಟ್ಲಲ್ಲಿ ನಾವು ಡೈರೆಕ್ಟ್ ಅಲ್ಲಿ ಕರ್ಕೊಂಡು ಹೋದ್ವಿ ಸರ್. ಅಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಅದಾದ ತಕ್ಷಣ ಒಳಗೆ ಡಾಕ್ಟರ್ಸ್ ಏನಿದ್ದಾರೆ, ಏನೇನು ಪ್ರಿಕಾಷನರಿ ಮೆಜರ್ಸ್, ಇಮಿಡಿಯೇಟಾಗಿ ಏನೇನು ಟ್ರೀಟ್ಮೆಂಟ್ ಕೊಡಬೇಕು, ವೆಂಟಿಲೇಷನ್ಗೆ ಇಟ್ಟರು. ಆಮೇಲೆ ಏನು ಹೇಳ್ತೀವಿ ನಾವು, ECG ಎಲ್ಲ ತಕ್ಷಣ ಮಾಡಿದ್ರು. ಏನೇನು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಇರತ್ತೆ ಅದೆಲ್ಲ ಮಾಡಿದ್ರು ಅವರು. ಆದ್ರೂ ಹಾರ್ಟ್ ಬೀಟ್ ಎಲ್ಲ ಸ್ಟಾಪ್ ಆಗಿಬಿಟ್ಟಿತ್ತು. There after ಅವ್ರ ಪೇರೆಂಟ್ಸ್ ಎಲ್ಲ ಬಂದಮೇಲೆ ಪೇರೆಂಟ್ಸಿಗೆ ಇನ್ಫಾರ್ಮ್ ಮಾಡಿದ್ರಿ. ನನ್ನ ಹತ್ರ ರಿಪೋರ್ಟು ಸಹ ಇದೆ.
Sir, hospital admit ಆಗಿ ಎಷ್ಟು ನಿಮಿಷದ ಮಗು ಡೆತ್ ಆಯ್ತು?
ಹಾರ್ಡ್ಲಿ ಸರ್ ಒಂದು 15-20 ಮಿನಿಟ್ಸ್. ಬಟ್ ಅದು ಯಾವಾಗ ಹಾರ್ಟ್ ಬೀಟ್ ಸ್ಟಾಪ್ ಆಯ್ತು ನನಗೆ ಐಡಿಯಾ ಇಲ್ಲ ಅದು. ಬಟ್ ನಾನು ಕರ್ಕೊಂಡು ಹೋಗಿ ವೆಂಟಿಲೇಷನ್ ಇಟ್ಟಿದ ಮೇಲೆ ವೆಂಟಿಲೇಷನ್ ಥ್ರೂ ಸ್ವಲ್ಪ ಬ್ರೀದಿಂಗ್ ಬರ್ತಾ ಇತ್ತು, ಹಾರ್ಟ್ ಬೀಟ್ ಆಗ್ತಾ ಇತ್ತು. ಅದಾದ ತಕ್ಷಣ ತಕ್ಕ ತಕ್ಷಣ ಮೇ ಬಿ ಹಾರ್ಟ್ ಬೀಟ್ ಸ್ಟಾಪ್ ಆಯಿತು ಅಂತ ಡಾಕ್ಟರ್ ಎಲ್ಲ ಹೇಳಿದರು.
ಇಲ್ಲಿ ಪ್ರಜ್ಞೆ ಇತ್ತ ಸರ್ ಬಿದ್ದಾಗ ಏನಾದ್ರು?
ಸರ್, ಇಲ್ಲಿ ಆಲ್ಮೋಸ್ಟ್ ಫುಲ್ ಅನ್ಕಾನ್ಷಿಯಸ್ ಆಗಿತ್ತು ಸರ್. ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಆಗಿತ್ತು ಅದು, ಫ್ರ್ಯಾಕ್ಷನ್ ಆಫ್ ಸೆಕೆಂಡ್. ನಾವು ಹೋಗಿ ನಾವು ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರು ಏನೂ ಮೂವ್ಮೆಂಟ್ ಏನೂ ಇರಲಿಲ್ಲ. ಆದರೂ ನಾವು ರಿಸ್ಕ್ ಬೇಡ ಅಂತೇಳಿ ವಿದಿನ್ 2 ಮಿನಿಟ್ಸ್ ನೀವು ನೋಡ್ದಂಗೆ ಅಷ್ಟರಲ್ಲೇ ಆಗಿದ್ದು. ಆದರೂ ನಾವೇನು ಮಾಡಿದ್ವಿ, ಸುಮಾರು ಜನ ಮಕ್ಕಳು ತಿಂಡಿ ಮಾಡ್ಕೊಂಡ್ ಬರಲ್ಲ, ಆ ರೀಸನಿಂದ ಈ ಥರ ಇನ್ಸಿಡೆಂಟ್ಸ್ ಕಾಲೇಜಲ್ಲಿ ಆಗ್ತಾ ಇರತ್ತೆ. ಆವಾಗ ಅವ್ರಿಗೆ ನಾವು ಕೂರಿಸಿ ಸ್ವಲ್ಪ ನೀರು ಕುಡಿಸಿ ತಿಂಡಿ ಮಾಡಾದ್ಮೇಲೆ ಅವ್ರು ಕರೆಕ್ಟಾಗಿ ಆಗ್ಬಿಡ್ತಾರೆ. ಬಟ್ ಇದು ಆ ಥರ ಇರ್ಬೋದು ಅಂತ ಒಂದು 2-3 ನಿಮಿಷ ನಾವು ನೋಡಿದ್ವಿ, ಯಾಕೋ ನಮಗೆ ಮೂಮೆಂಟ್ ಕಾಣಿಸಿಲ್ವಲ್ಲ, ತಕ್ಷಣ ನಾವು ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ವಿ. ಲೇಟರ್ ಆನ್ ನಾವು ಇದೇ ಥರ ಮಕ್ಕಳ ಹತ್ರ ಇನ್ವೆಸ್ಟಿಗೇಷನ್ ಮಾಡಿದಾಗ ಅಥವಾ ಇನ್ಫಾರ್ಮೇಷನ್ ತೊಗೊಂಡಾಗ ನಾರ್ಮಲಿ ಮಕ್ಕಳು ತಿಂಡಿ ಮಾಡ್ಕೊಂಬರಲ್ಲ. ತಿಂಡಿ ಮಾಡ್ಕೊಂಡು ಬಂದಿಲ್ಲ ಅಂತ ಹೇಳಿದ್ರೆ ಅಫ್ಕೋರ್ಸ್ HB ಕಮ್ಮಿ ಆಗತ್ತೆ, BP low ಆಗತ್ತೆ, ಈ ಥರ ಇನ್ಸಿಡೆಂಟ್ಸ್ ಆಗೋ ಚಾನ್ಸಸ್ ತುಂಬ ಇರತ್ತೆ.
ಈಗ ಅವ್ರಿಗೆ ಏನಾದ್ರು ಸಮಸ್ಯೆ ಐತಾ ಸರ್?
ಸರ್, ಇಲ್ಲಿ ತನಕ ನಾವೇನು ಆ ಥರ ಕಾಲೇಜಲ್ಲಿ ಕಾಣಲಿಲ್ಲ. ಬಟ್ ಏನು ಪ್ರಾಬ್ಲಮ್ ಇತ್ತು ಅಂದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮಕ್ಕಳದು ಪೇರೆಂಟ್ಸ್ ಏನು ನಮಗೆ ಫೋನ್ ಮಾಡಿ ಹೇಳ್ತಾ ಇದ್ರು, ಸರ್ ಮಕ್ಕಳು ಊಟ ಮಾಡಲ್ಲ, ತಿಂಡಿ ಮಾಡಲ್ಲ, ಬರೀ ಸ್ನ್ಯಾಕ್ಸಲ್ಲಿ ಇರ್ತಾರೆ, ಬರೀ ಬಿಸ್ಕೆಟಲ್ಲಿ ಇರ್ತಾರೆ, ಅದು ನೀರು ಸಹ ಸರಿ ಕುಡಿಯಲ್ಲ, ನೀವು ಸ್ವಲ್ಪ ಹೇಳಿ. ನಾನು ರಿಪೀಟೆಡ್ಲಿ ಮಕ್ಕಳಿಗೆ ಇಲ್ಲಿ ಗೈಡ್ ಮಾಡ್ತಾ ಇರ್ತೀನಿ, ದಯವಿಟ್ಟು ತಿಂಡಿ ಮಾಡ್ಕೊಂಬನ್ನಿ, ತಿಂಡಿ ಮಾಡ್ಕೊಂಬನ್ನಿ ಅಂತ. ಆದರೂ ಮನೆಯಲ್ಲಿ ಕೇಳಲ್ಲ. ಆಮೇಲೆ ಇನ್ನೊಂದು ಏನಾಗ್ತಾ ಇದೆ, ರಾತ್ರಿ ಮಲಗಬೇಕಾದ್ರೆ ಆನ್ ಟೈಮ್ ಮಲಗ್ತಾ ಇಲ್ಲ ಮಕ್ಕಳು. ಸುಮಾರು 10, 11 ಗಂಟೆ, 12 ಗಂಟೆ ಮೊಬೈಲ್ ಯೂಸೇಜ್ ಮಾಡ್ಕೊಳ್ಳೋದು. ರಾತ್ರಿ ಊಟ ಮಾಡಿದ್ರೆ ಮಾಡ್ತಾರೆ, ಇಲ್ಲ ಅದೇ ಥರ ಮಲಗಿಬಿಡ್ತಾರೆ. ಮಾರ್ನಿಂಗ್ ಮತ್ತೆ ಸ್ವಲ್ಪ ಲೇಟಾಗಿ ಎತ್ತಾರೆ. ಅದಾದ ತಕ್ಷಣ ಕಾಲೇಜಿಗೆ ಟೈಮ್ ಆಗ್ತಾ ಇರತ್ತೆ, ತಿಂಡಿ ತಿಂದರೆ ತಿಂತಾರೆ, ಇಲ್ಲ ಹಾಗೆ ಕಾಲೇಜಿಗೆ ಬಂದುಬಿಡ್ತಾರೆ. ಅಪ್ ಟು 1 o'clock ತನಕನೂ ನಮಗೆ ಗೊತ್ತಿರಲ್ಲ ಅವ್ರು ತಿಂಡಿ ಮಾಡಿದಾರೋ ಇಲ್ವೋ ಅಂತ ಹೇಳಿ. ಈ ಥರ ಒಂದು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿರೋದ್ರಿಂದ, ಬಟ್ ಇದು ನಮಗೆ ತುಂಬ ಶಾಕ್ ಅನಿಸಿದೆ. ಯಾಕಂದರೆ Sir, second PUC commerce ಓದ್ತಾ ಇದ್ದಿದ್ದ ಮಗು ಅದು.
ಈಗ ಏನು ಓದ್ತಿದ್ರು
ತುಂಬ ಒಳ್ಳೆ ಸ್ಟೂಡೆಂಟ್. ನಮಗೆ ಯಾವುದೇ ಥರ ಅವರಿಂದ ನಮಗೆ ತೊಂದರೆ ಆಗಲಿ, ಯಾವುದೇ ಥರ ಪ್ರಾಬ್ಲಮ್ ಇರಲಿಲ್ಲ. ಅಷ್ಟೇ ರೆಸ್ಪೆಕ್ಟ್ಸ್ ಮಕ್ಕಳಿಗೆಲ್ಲ, ಇವರಿಗೆ ಲೆಕ್ಚರರ್ಸಿಗೆಲ್ಲ ಕೊಡೋದು. ಸ್ಟಡೀಸಲ್ಲೂ ಸಹ ಅಷ್ಟೇ, ತುಂಬ ಏನು ಹೇಳ್ತೀವಿ, hard working kind of a girl ಅದು. ಬಟ್ ಅನ್ಫಾರ್ಚುನೇಟ್ಲಿ ನಮಗೂ ಸಹ ತುಂಬ ನಾವು ಶಾಕಲ್ಲಿದ್ದೀವಿ ಅದರಿಂದ. ಈವನ್ ಅವ್ರ ಕ್ಲಾಸ್ಮೇಟ್ಸ್ ಎಲ್ಲ ತುಂಬ ಶಾಕಲ್ಲಿದ್ದಾರೆ. ಈ ಥರ ಇನ್ಸಿಡೆಂಟ್ ಆಗಬಾರ್ದಿತ್ತು, ಬಟ್ ಆಗಿದೆ. ಇದರಿಂದ ನನ್ನ ಕಡೆಯಿಂದ ಏನು ಮೆಸೇಜ್ ನಾನು ಕೊಡ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಎಲ್ಲ ಮಕ್ಕಳು ಆನ್ ಟೈಮಿಗೆ ಊಟ ಮಾಡಿ. ನೀವು ನಾನು 8 ಗಂಟೆಗೆ ಮಾಡಬೇಕು, 9 ಗಂಟೆಗೆ ಮಾಡಬೇಕು, ನಾನು 10 ಗಂಟೆಗೆ ಮಾಡ್ತಾ ಇರೋದು ಅಂತ ನೀವು ತಿಳ್ಕೊಂಡು ಡಿಲೇ ಮಾಡಿದರೆ ಇದೇ ಥರ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ದಯವಿಟ್ಟು 8 ಗಂಟೆ ಒಳಗಡೆ ಅಥವಾ ಸ್ಕೂಲ್ ಹೋಗೋಕ್ಕಿಂತ ಮುಂಚೆ, ಕಾಲೇಜಿಗೆ ಹೋಗೋಕ್ಕಿಂತ ಮುಂಚೆ ನೀವು ತಿಂಡಿ ಮಾಡ್ಕೊಂಬಂದರೆ, ಸರಿಯಾಗಿ ಮಧ್ಯಾಹ್ನ ಊಟ, ರಾತ್ರಿ ಊಟ ಮತ್ತು ನಿದ್ದೆ ಕರೆಕ್ಟಾಗಿ ಮಾಡಿದ್ರೆ ಈ ಥರ ಫ್ಲಕ್ಚುಯೇಷನ್ಸ್ ಏನೂ ಆಗಲ್ಲ. ಸೊ ನಮ್ಮ ಕಾಲೇಜ್ ಕಡೆಯಿಂದ ಮತ್ತು ನನ್ನ ಕಡೆಯಿಂದ, ನಮ್ಮ ಸ್ಟಾಫ್ ಕಡೆಯಿಂದ ಈ ಒಂದು ಮೆಸೇಜನ್ನು ನಿಮ್ಮ ಮಾಧ್ಯಮ ಪ್ರಕಾರ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಮತ್ತು.